ಸ್ವೀಟಿ ಬನ್ನಿ ಅಕ್ಕ. ಸ್ವೀಟಿ, ಕರ್ಬೇ ಸೊಪ್ಪಿದ್ಯಾ ನಿನ್ನ ಹತ್ರ? ಇದೆ ಅಕ್ಕ, ತಡೀರಿ ತಂದೆ. ಸಾಕಕ್ಕ? ಅಯ್ಯೋ ಸಾಕ್ ಬಿಡು, ಇಷ್ಟೊಂದಿದೆ. ಏನ್ ಅಡಿಗೆ ಮಾಡ್ತಾ ಇದ್ದೀರಕ್ಕ? ಕುಂಬಳಕಾಯಿ ಸಾರು ಮಾಡ್ತಾ ಇದ್ದೀನಿ. ಒಗ್ಗರಣೆ ಹಾಕಕ್ಕೆ ಕರ್ಬೇ ಸೊಪ್ಪಿಲ್ಲ. ಅಂಗಡಿವರೆಗೆ ಯಾರು ಹೋಗೋದು ಈ ಕರ್ಬೇ ಸೊಪ್ಪಿಗೋಸ್ಕರ? ಅದಕ್ಕೆ ಕೇಳೋಣ ಅಂತ ಬಂದೆ. ಹೌದಾ? ನಿನಗಿನ್ನ ಸ್ವಲ್ಪ ಸಾರು ಬೇಕಾ, ತರ್ಲಾ? ಹ್ಮ್, ಮಾಡಿದ್ರೆ ಸ್ವಲ್ಪ ತನ್ನಿ. ನನಗೂ ಕುಂಬಳಕಾಯಿ ಸಾರು ಅಂದ್ರೆ ತುಂಬಾ ಇಷ್ಟ. ಹೌದಾ, ಸರಿ ಆಯ್ತು. ಸಾರು ಕುದೀತಾ ಇದೆ, ಹೋಗ್ತೀನಿ. ಹ್ಮ್ ಆಯ್ತಕ್ಕ. ಅಕ್ಕ ಕುಂಬಳಕಾಯಿ ಸಾರು ಮಾಡ್ಕೊಡ್ತೀನಿ ಅಂತ ಹೇಳಿದ್ದಾರೆ. ಸ್ವಲ್ಪ ತೊಗರಿಬೇಳೆ ಸಾರಿದೆ, ಇವತ್ತು ರಾತ್ರಿ ಊಟಕ್ಕಿದೆ ಸರಿಯಾಗಿರತ್ತೆ.
ಅಮ್ಮ.
ಏನಚ್ಚು?
ಅಮ್ಮ, ನಂಗೆ ತುಂಬಾ ಬೋರ್ ಹೊಡಿತಾ ಇದೆಮ್ಮ. ಅಕ್ಕ ಚುಮ್ಮಿ ಅಕ್ಕನ ಹತ್ರ ಒಟ್ಟಿಗೆ ಆಟ ಆಡ್ತಾ ಇದ್ದಾಳೆ. ನನ್ನ ಹತ್ರ ಯಾರು ಇಲ್ಲ ಆಟ ಆಡಕ್ ಗೊತ್ತಾ?
ನಿನ್ನೊಟ್ಟಿಗೆ ಯಾವಾಗ್ಲೂ ತಿರುಗ್ತಾ ಇದ್ದಾಳಲ್ಲ ಲಿಲ್ಲಿ, ಅವಳೆಲ್ಲೋದ್ಲು?
ಅವಳ ಬಗ್ಗೆ ಮಾತಾಡ್ಬೇಡಿ ಅಮ್ಮ ನನ್ನ ಹತ್ರ. ಅವಳ ಕಂಡ್ರೆ ನನಗೆ ಸಿಟ್ಟಂದ್ರೆ ಸಿಟ್ಟು.
ಯಾಕೇನಾಯ್ತು? ಅವಳ ಹತ್ರನೂ ಜಗಳ ಮಾಡ್ಬಿಟ್ಟಾ?
ಜಗಳ ಎಲ್ಲ ಏನು ಮಾಡ್ಲಿಲ್ಲಮ್ಮ. ಏನ್ ಗೊತ್ತಾ, ಅವಳಿದ್ದಾಳಲ್ಲ ನಮ್ಮ ಸ್ಕೂಲಲ್ಲಿ ಹೊಸದಾಗಿ ಬಂದು ಜಾಯ್ನ್ ಆದ್ಲಲ್ಲ ರೇಷ್ಮಾ, ಬಾನು ಆಂಟಿ ಮಗಳು. ಆ ಅವಳು ಯಾವಾಗ ನಮ್ಮ ಸ್ಕೂಲಿಗೆ ಬಂದು ಸೇರಿದ್ಲು ಆಗಿಂದ ಈ ಲಿಲ್ಲಿ ಇದ್ದಾಳಲ್ಲ, ಅವಳೊಟ್ಟಿಗೆ ಇರ್ತಾಳಮ್ಮ. ನನ್ನ ಹತ್ರ ಜಾಸ್ತಿ ಮಾತಾಡೋದೇ ಇಲ್ಲ ಗೊತ್ತಾ?
ಸರಿ ಇದ್ರೆ ಇರ್ಲಿ, ನೀನು ಅವರೊಟ್ಟಿಗೆ ಸೇರ್ಕೊಂಡು ಮೂರ್ ಜನ ಆಟ ಆಡಿ.
ನಾನು ಆಟ ಆಡಕ್ ಹೋಗಲ್ಲ. ನಾನು ಲಿಲ್ಲಿ ನಾನು ಆಟ ಆಡಕ್ ಬರ್ತೀನಿ ಅಂದ್ರೆ ತಕ್ಷಣನೇ ಫೋನ್ ಮಾಡ್ತಾಳೆ. ಯಾರಿಗೆ? ರೇಷ್ಮನಿಗೆ. ರೇಷ್ಮಾ ನೀನು ಬಾ ಆಟ ಆಡೋಣ ಅಂತ ಅಂದ್ಬಿಟ್ಟು. ಅವಳ ಹತ್ರನೇ ಜಾಸ್ತಿ ಅವಳು ಆಟ ಆಡೋದು. ನನ್ನ ಹತ್ರ ಆಟ ಆಡೋದೇ ಇಲ್ಲ, ಸ್ವಲ್ಪ ಆಟ ಆಡ್ತಾಳೆ. ಅದಕ್ಕೆ ಅವಳ ಹತ್ರ ಆಟ ಆಡಕ್ಕೆ ಹೋಗಲ್ಲ ನಾನು.
ಸರಿ, ಈಗ ನಾನು ಏನ್ ಮಾಡ್ಬೇಕು?
ಅಮ್ಮ, ನಂಗೆ ತುಂಬಾ ಬೋರ್ ಹೊಡಿತಾ ಇದೆ ಅಮ್ಮ. ಏನ್ ಮಾಡೋದಂತ ಗೊತ್ತೇ ಆಗ್ತಾ ಇಲ್ಲ ಗೊತ್ತಾ?
ಒಂದ್ ಕೆಲ್ಸ ಮಾಡಚ್ಚು.
ಏನ್ ಕೆಲಸ ಅಮ್ಮ?
ನಿನಗೆ ತುಂಬಾ ಬೋರ್ ಆಗ್ತಾ ಇದೆಯಲ್ಲ, ಸ್ವಲ್ಪ ಬುಕ್ ತೆಗೆದು ಓದು, ಆಗ ನಿನ್ಗೆ ಬೋರ್ ಆಗಲ್ಲ.
ಇರೋದ್ರಲ್ಲಿ ದೊಡ್ಡ ಬೋರ್ ಅಂದ್ರೆ ಬುಕ್ ತೆಗ್ದು ಓದೋದೆ. ಅದನ್ನ ಮಾಡಕ್ ಕೇಳ್ತಾ ಇದಾರೆ ಅಮ್ಮ. ಇನ್ನ ಇವ್ರ ಹತ್ರ ಜಾಸ್ತಿ ಮಾತಾಡಿದ್ರೆ ಇಲ್ಲೇ ನನ್ನನ್ನ ಕೂರಿಸ್ಬಿಡ್ತಾರೆ ಓದು ಅಂತ ಅಂದ್ಬಿಟ್ಟು. ಇನ್ನೇನು ಮಾತಾಡ್ಬಾರ್ದು, ಸುಮ್ಮನೆ ಇಲ್ಲಿಂದ ಕಳ್ಸ್ಕೊಬಿಡ್ಬೇಕು.
ಏನಚ್ಚು, ಏನು ಮಾತಾಡ್ತಾನೆ ಇಲ್ಲ?
ಅಮ್ಮ,
ಏನಚ್ಚು ಕೆಮ್ಮ?
ಹೌದಮ್ಮ, ಕೆಮ್ಮು ಕೆಮ್ಮು, ಸ್ವಲ್ಪ ಕೆಮ್ಮು ಅಂದ್ರೆ ಕೆಮ್ಮು. ಅದಕ್ಕೆ ನಾನು ಹೋಗಿ ಸುಮ್ಮನೆ ಟಿವಿ ನೋಡ್ತೀನಿ.
ಸರಿ ಅಚ್ಚು, ಹೋಗು.
ಯಪ್ಪ, ಹೆಂಗೋ ಎಸ್ಕೇಪ್ ಆಗ್ಬಿಟ್ಟೆ. ಟಿವಿ ನೋಡಕ್ಕೂ ಬೋರ್ ಆಗ್ತಾ ಇದೆ. ಏನ್ ಮಾಡೋಣ? ಇನ್ನೇನಾದ್ರೂ ಜಾಸ್ತಿ ಮಾತಾಡಿದ್ರೆ ಅಮ್ಮ ಬುಕ್ ತೆಗಿ ಓದು ಅಂತ ಹೇಳ್ತಾರೆ. ಅಮ್ಮ, ಅಮ್ಮ,
ಏನಚ್ಚು ನಿಂದು?
ಅಮ್ಮ ಅಮ್ಮ, ನನಗೆ ಬೋರ್ ಆಗ್ತಾ ಇದೆ ಅಮ್ಮ. ಅಮ್ಮ ಪ್ಲೀಸ್ ಅಮ್ಮ, ಏನಾದ್ರೂ ಮಾಡಮ್ಮ.
ನಿನಗ್ ಬೋರ್ ಆಗ್ತಾ ಇದೆ ಅಂದ್ರೆ ನಾನೇನ್ ಮಾಡ್ಲಚ್ಚು? ನೀನ್ ಹೋಗಿ ಯಾರೊಟ್ಟಿಗೆ ಆಟ ಆಡ್ಬೇಕು. ಮನೆಯಲ್ಲೇ ಕುತ್ಕೊಂಡಿದ್ರೆ ಬೋರ್ ಆಗತ್ತೆ. ಇಲ್ಲಾಂದ್ರೆ ಬುಕ್ ತೆಗಿ ಓದು ಅಂದ್ರೆ ಅದನ್ನು ಮಾಡ್ತಾ ಇಲ್ಲ ನೀನು.
ಆ, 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 ಸರಿ ಅಮ್ಮ, ಆ, ಸರಿ, ನೀವು ಹೋಗಿ ಏನಾದ್ರೂ ಕೆಲಸ ಇದ್ರೆ ಮಾಡೋಗಿ ಅಮ್ಮ. ಆ, ನಾನೇನಾದ್ರೂ ಮಾಡ್ಕೊಂಡು ಆಟ ಆಡ್ಕೊಳ್ತೀನಿ.
ಏನ್ ಹುಡುಗಿನೋ ಏನೋ.
ಯಪ್ಪ, ಇನ್ ಸ್ವಲ್ಪ ಹೊತ್ತು ಬಿಟ್ಟಿದ್ರೆ ಅಷ್ಟೇ, ಮುಗೀತು. ನಮ್ಮ ಅಮ್ಮನಿಗೆ ಸಿಟ್ ಬರಂಗ್ ಮಾಡ್ಬಿಟ್ಟೆ ನಾನು. ಏನ್ ಸುಂಟ್ರಗಳು ಹಿಂಗ್ ಸ್ಪೀಡ್ ಬರ್ತಾ ಇದೆ?
ಅಮ್ಮ ಅಮ್ಮ, ಏನ್ ಅಚ್ಚು ನಿಂದು? ಅಮ್ಮ, ಅಚ್ಚು ಅಲ್ಲಮ್ಮ, ನಾನು ಅನು. ಓ ನೀನಾ? ಏನನು? ಅಮ್ಮ, ತುಂಬಾ ಬೋರ್ ಆಗ್ತಾ ಇದೆ ಅಮ್ಮ. ಅಮ್ಮ, ಇವತ್ ಸಂಜೆ ಹೊರಗಡೆ ಹೋಗಿ ಏನಾದ್ರೂ ತಿನ್ಕೊಂಬರೋಣ ಅಲ್ಲಮ್ಮ? ಹ್ಮ್ ಹೌದಾ? ಸರಿ ಆಯ್ತು, ಪಪ್ಪನ ಹತ್ರ ಹೇಳ್ಬಿಟ್ಟು ನಾ ಹೋಗಿ ಹೊರಗಡೆ ಏನಾದ್ರೂ ತಿನ್ಕೊಂಬರೋಣ. ಅಮ್ಮ, ನನ್ಗೆ ಒಂದ್ ಪ್ಲೇಟ್ ಪಾನಿಪುರಿ, ಗೋಬಿ ಮಂಚೂರಿ ಎಲ್ಲ ಬೇಕು. ಸರಿ ಆಯ್ತನು, ಕೊಡಿಸ್ತೀನಿ. ನಾವು ಮಾತ್ರ ಏನ್ ಹೋಗೋದು, ಜೂಲಿನೂ ಕರ್ಕೊಂಡು ಹೋಗೋಣ, ಪಾಪ ಅವಳೊಬ್ಳು ತಾನೇ ಇರೋದು. ಸರಿ, ನೀನ್ ಹೋಗಿ ಅತ್ತೆ ಹತ್ರ ಹೇಳ್ಬಿಟ್ಟು ಜೂಲಿನ ಕರ್ಕೊಂಡ್ ಬರ್ತೀಯ ಆಮೇಲೆ? ಹ್ಮ್ ಆಯ್ತಮ್ಮ. ಚುಮ್ಮಿ, ಚೋಟು ಅವರನ್ನು ಕರ್ಕೊಂಡು ಹೋಗೋಣವಾ? ಹ್ಮ್ ಆಯ್ತಮ್ಮ.
ಅವ್ರನ್ ಕರ್ಕೊಂಡು ಹೋಗೋಣ, ಇವ್ರನ್ ಕರ್ಕೊಂಡು ಹೋಗೋಣ ಅಂತೆಲ್ಲ ಹೇಳ್ತಾ ಇದ್ದಾರೆ. ನನ್ನನ್ ಕರ್ಕೊಂಡು ಹೋಗೋಣ ಅಂತ ಒಂಚೂರು ಹೇಳ್ತಾ ಇಲ್ಲ. ನಾನು ಆಗಿಂದ ಹೇಳ್ತಾ ಇದ್ದೀನಿ, ಅಮ್ಮ ಬೋರ್ ಹೊಡಿತಾ ಇದೆ, ಬೋರ್ ಹೊಡಿತಾ ಇದೆ ಅಂತ. ನನ್ನ ಮಾತಿಗೆ ಬೆಲೆನೇ ಕೊಡ್ಲಿಲ್ಲ. ಅಕ್ಕ ಹೇಳಿದ ತಕ್ಷಣ ಹ್ಞೂ ಆಯ್ತು ಅಂತೆಲ್ಲ ಹೆಂಗ್ ಹೇಳ್ತಾ ಇದ್ದಾರೆ ನಮ್ಮಮ್ಮ. ಹ್ಮ್.
ಅಮ್ಮ, ಏನನು? ಅಮ್ಮ, ಚೋಟು ಮತ್ತೆ ಚುಮ್ಮಿ ಇಬ್ರನ್ನು ಕರ್ದೆ, ಅವರಿಬ್ರು ಬರಲ್ಲ ಅಂತೆ. ದೊಡ್ಡಪ್ಪ ಬರ್ಗರ್ ತರ್ತೀನಂತ ಹೇಳಿದಾರಂತೆ, ಹಂಗಾಗಿ ಅವ್ರು ಬರಲ್ಲ ಅಂತ ಹೇಳ್ಬಿಟ್ರು. ಸರಿ ಬಿಡು, ನಾ ಹೋಗ್ಬಿಟ್ಟು ಬರೋಣ, ನೀನು ಜೂಲಿನ ಕರ್ಕೊಂಬ ಆಯ್ತಾ? ಹ್ಮ್ ಆಯ್ತಮ್ಮ. ಏಯ್, ನೀನ್ ಯಾಕೆ ಅಳ್ತಾ ಇದೀಯಾ? ಅಯ್ಯೋ ಶಿವನೇ, ಯಾಕಚ್ಚು ಅಳ್ತಾ ಇದೀಯಾ? ಏನಾಯ್ತು? ಯಾರಾದ್ರೂ ಹೊಡೆದ್ರಾ? ಬೋರ್ ಆಗ್ತಾ ಇದೆ, ಬೋರ್ ಆಗ್ತಾ ಇದೆ ಅಂತ ಹೇಳ್ತಾ ಇದ್ಲು ಸ್ವಲ್ಪ ಹೊತ್ತು ಮುಂಚೆ. ಯಾಕಚ್ಚು ಅಳ್ತಾ ಇದೀಯಾ? ಬೋರ್ ಆಗೋದಿಕ್ಕೆಲ್ಲ ಯಾರಾದ್ರೂ ಅಳ್ತಾರಾ?
ನಾನೇನು ಅದಕ್ಕೆ ಅಳ್ತಾ ಇಲ್ಲ. ನೀವು ಆಗ್ಲೇ ನಾನು ಹೇಳಿದ್ನಲ್ಲ ಬೋರ್ ಆಗ್ತಾ ಇದೆ ಅಂತ, ಆಗ ನೀವೇನು ಹೇಳಿಲ್ಲ. ಅಕ್ಕ ಬಂದು ಬೋರ್ ಆಗ್ತಾ ಇದೆ, ಹೊರಗಡೆ ಹೋಗಿ ಏನಾದ್ರೂ ತಿನ್ನೋಣ ಅಂದ ತಕ್ಷಣ ಆಯ್ತು ಅಂತ ನೀವು ಹೇಳ್ತಾ ಇದ್ದೀರಾ, ಅದಕ್ಕೆ ಅಳ್ತಾ ಇದ್ದೀನಿ.
ಇದಕ್ಕೆಲ್ಲ ಯಾರಾದ್ರೂ ಅಳ್ತಾರಾ ಅಚ್ಚು?
ಹ್ಮ್, ಹೌದು ಅಳ್ತಾರೆ. ನಾನೇನಾದ್ರೂ ಹೇಳಿದ್ರೆ ನೀವೇನು ಮಾಡೋದಿಲ್ಲ, ಅಕ್ಕ ಹೇಳಿದ್ರೆ ಮಾತ್ರ ಎಲ್ಲ ಮಾಡ್ತೀರಾ. ನನ್ ಮೇಲೆ ನಿಮಗೆ ಪ್ರೀತಿನೇ ಇಲ್ಲ. ನನಗೆ ಗೊತ್ತಾಯ್ತು, ಈಗ್ಲೇ ಗೊತ್ತಾಯ್ತು, ನೀವು ನನ್ ಮೇಲೆ ಚೂರುನು ಪ್ರೀತಿ ಇಟ್ಟಿಲ್ಲ ಅಂತಂದ್ಬಿಟ್ಟು.
ಅದೆಲ್ಲ ಏನಿಲ್ಲ ಅಚ್ಚು, ನಾನು ಇಬ್ರ ಮೇಲೆ ತುಂಬಾ ಪ್ರೀತಿ ಇಟ್ಟಿದ್ದೀನಿ ಆಯ್ತಾ? ನೀನೇನು ಆ ಥರ ತಿಳ್ಕೊಂಬೇಡ. ಮತ್ತೆ ಯಾಕೆ ಇನ್ನೂ ಅಳ್ತಾ ಇದೀಯ ನೀನು? ಅಳದ್ ನಿಲ್ಸು.
ನೀವು ನನ್ ಕಾಲ್ ಮೇಲೆ ಕುತ್ಕೊಂಡಿದ್ರೆ ನನ್ಗೆ ಕಾಲ್ ನೋವಾಗಲ್ವಾ, ಅದಕ್ಕೆ ಅಳ್ತಾ ಇದ್ದೀನಿ.
ಸಾರಿ ಅಚ್ಚು, ನಾನು ನೋಡ್ಲಿಲ್ಲ.
ಇರ್ಲಿ, ಪರವಾಗಿಲ್ಲ. ಅಮ್ಮ ಅಮ್ಮ.
ಏನಚ್ಚು?
ನನಗೆ ಐದ್ ಪ್ಲೇಟ್ ಪಾನಿಪುರಿ, ಐದ್ ಪ್ಲೇಟ್ ಗೋಬಿ ಮಂಚೂರಿ ಕೊಡಿಸ್ತೀರಾ?
ಏಯ್, ಏನೇ ಹೇಳ್ತಾ ಇದೀಯಾ? ಐದೈದು ಪ್ಲೇಟ್ ನಿನ್ನಿಂದ ತಿನ್ನಕ್ಕಾಗತ್ತಾ?
ನೀನ್ ಸುಮ್ಮನಿರು, ನಾನ್ ನಿನ್ನ ಹತ್ರ ಕೇಳ್ತಾ ಇದ್ದೀನಾ ಇಲ್ಲ ನೀನ್ ನನಗೆ ಕೊಡಿಸ್ತಾ ಇದೀಯಾ? ನಾನು ಅಮ್ಮನ ಹತ್ರ ಕೇಳ್ತಾ ಇರೋದು. ಅಮ್ಮ ಕೊಡಿಸ್ತೀರಾ ಹೇಳಿ?
ಹ್ಮ್ ಆಯ್ತಚ್ಚು, ಐದ್ ಪ್ಲೇಟ್ ಏನು ಹತ್ತು ಪ್ಲೇಟೇ ಕೊಡಿಸ್ತೀನಿ ಬಾ.
ಹ್ಮ್ ಆಯ್ತು, ಹೋಗೋಣ ಮಾಮ.
ಅನು ಹೋಗು, ಜೂಲಿನ ಕರ್ಕೊಂಬಾ. ಹ್ಮ್ ಆಯ್ತಮ್ಮ.
ಏನಣ್ಣ ವ್ಯಾಪಾರ ಹೆಂಗೈತೆ? ಲೋ ಏನೋ ಹಿಂಗ್ ಕೇಳ್ತಾ ಇದ್ಯಾ? ಹ್ಮ್, ನಿನ್ ವ್ಯಾಪಾರ ಹೆಂಗಿದೆ? ನಂದೆಲ್ಲ ಅಷ್ಟೇ ಬಿಡಪ್ಪ. ಏನಣ್ಣ ಸಂಜೆ ಹೊತ್ತಾದ್ರೆ ತುಂಬಾ ಜನ ಬರ್ತಾರೆ ಪಾನಿಪುರಿ ಬೇಕಂತಂದ್ಬಿಟ್ಟು, ಈಗೀಗ ಯಾರು ಬರೋದೇ ಇಲ್ಲ, ಏನಂತಾನೆ ಗೊತ್ತಾಗ್ತಾ ಇಲ್ಲ. ಹ್ಮ್ ಹೌದೌದು, ಈಗೆಲ್ಲ ಮನೆ ಮನೆಗೆ ತಂದು ಕೊಡ್ತಾರಲ್ಲ ನಾವು ತಿನ್ನೋದಿಕ್ಕೆ, ಹಂಗಾಗಿ ನಮ್ಗೆಲ್ಲ ವ್ಯಾಪಾರನೇ ಇಲ್ಲ. ಹ್ಮ್ ಹೌದೌದು. ಪಾನಿಪುರಿ ಪಾನಿಪುರಿ, ಚರ್ಮುರಿ ಚರ್ಮುರಿ.
ಅಂಕಲ್, ಈಗ ನೀವ್ ಏನ್ ಹೇಳಿದ್ದು?
ಚರ್ಮುರಿ ಚರ್ಮುರಿ ಅಂತ ಹೇಳ್ದೆ.
ಚರ್ಮುರಿನಾ ಹಂಗಂತ ಹೇಳಿದ್ರೆ?
ಚರ್ಮುರಿ ಅಂದ್ರೆ ಮಂಡಕ್ಕಿ ಹಾಕಿ, ಸ್ವಲ್ಪ ಖಾರದ ಪುಡಿ ಹಾಕಿ, ಟೊಮೆಟೊ ಹಣ್ಣು, ಈರುಳ್ಳಿ, ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಮಿಕ್ಚರ್ ಎಲ್ಲ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಕೊಡ್ತೀನಿ, ತುಂಬಾ ಟೇಸ್ಟ್ ಆಗಿರುತ್ತೆ. ಬೇಕಾದ್ರೆ ಬಾ ಕೊಡ್ತೀನಿ, ಒಂದ್ ತಗೊಂಡ್ ತಿನ್ ನೋಡು.
ಹೌದಾ ಅಂಕಲ್? ಆಯ್ತು, ಒಂದ್ ಕೊಡಿ.
ಏನಣ್ಣ ನಮ್ಮ ಹತ್ರ ಬಂದವ್ರ ಹತ್ರ ನೀವ್ ವ್ಯಾಪಾರ ಮಾಡ್ತಾ ಇದ್ದೀರಾ? ಅಯ್ಯೋ ಅದೇನಿಲ್ಲ ಕಣಪ್ಪ, ಆ ಹುಡುಗಿ ಚರ್ಮುರಿ ಅಂದ್ರೆ ಏನಂತ ಕೇಳ್ತು, ಅದಕ್ಕೆ ಒಂದು ಕೊಡೋಣ ಅಂತ ಕರೆದಿದ್ದು. ಆ ನೀನೇನ್ ಹಿಂಗ್ ತಿಳ್ಕೊಂಡೆ?
ಅಣ್ಣ, ನೀವು ಟೆನ್ಷನ್ ಮಾಡ್ಕೊಂಬೇಡಿ, ನಿಮ್ ಪಾನಿಪುರಿನೂ ತಿಂತೀನಿ, ಇವ್ರದ್ದು ಚರ್ಮುರಿನೂ ತಿಂತೀನಿ.
ಹ್ಮ್ ಅಚ್ಚ ಅಚ್ಚ.
ಅಂಕಲ್, ಒಂದ್ ಚರ್ಮುರಿ ಕೊಡಿ.
ಹ್ಮ್ ಆಯ್ತಮ್ಮ. ಚರ್ಮುರಿ ಚರ್ಮುರಿ.
ಅಚ್ಚು,
ಏನಮ್ಮ?
ಏನ್ ತಗೊಳ್ತಾ ಇದೀಯಾ?
ಅಮ್ಮ, ಚರ್ಮುರಿ ಅಮ್ಮ, ಚರ್ಮುರಿ. ನಿಮಗೆ ಗೊತ್ತಿಲ್ಲ, ಇದು ಹೊಸ ಡಿಶ್. ನಿಮ್ಗೊಂದ್ ಬೇಕಂದ್ರೆ ಹೇಳಿ, ನಾನು ಕೊಡಿಸ್ತೀನಿ.
ಏನೇನೋ ಹೊಸ್ದಾಗ್ ಬಂದಿರೋದೆಲ್ಲ ತಗೊಂಡ್ ತಿನ್ಬಿಟ್ಟು ಹೊಟ್ಟೆ ಹಾಳಾಯ್ತಂದ್ರೆ ಏನ್ ಮಾಡ್ತೀಯ ಅಚ್ಚು? ಸುಮ್ನೆ ಬಂದು ಪಾನಿಪುರಿ ಕೇಳ್ದಲ್ಲ, ತಿನ್ ಬಾ.
ಹೌದಲ್ಲ ಅಂಕಲ್, ನಂಗೆ ಚರ್ಮುರಿ ಹೇಳಿದ್ರಲ್ಲ, ಅದು ಕ್ಯಾನ್ಸಲ್ ಮಾಡ್ಬಿಡಿ, ನಾನು ಪಾನಿಪುರಿ ತಿಂತೀನಿ.
ಹ್ಮ್ ಆಯ್ತು ಪುಟ್ಟ, ಏನೋ ಚೆನ್ನಾಗಿರತ್ತೆ ಅಂತ ಹೇಳ್ದೆ, ಸರಿ ಇರ್ಲಿ ಬಿಡು. ಪಾನಿಪುರಿ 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 ಎಷ್ಟ್ ಬೇಕಮ್ಮ? ಕಿತ್ನಾ ಚಾಯೆ?
ಒಂದ್ ಎರಡು. ಏಯ್ ಜೂಲಿ ಎಲ್ಲೋದ್ಲು? ಅಚ್ಚು, ಅನು, ಅತ್ತೆ ನಾನ್ ಬಂದ್ಬಿಟ್ಟೆ. ಯಾಕ್ ಜೂಲಿ ಇಷ್ಟ್ ಲೇಟಾಗಿ ಬರ್ತಾ ಇದೀಯಾ? ಯಾಕೆ ಹಿಂಗ್ ಓಡೋಡ್ ಬರ್ತಾ ಇದೀಯಾ? ಅತ್ತೆ, ಓ ಮೈ ಗಾಡ್, ನಾನು ಅದನ್ನ ಹೆಂಗ್ ಹೇಳಿ? ಅಲ್ಲೊಂದು ಸಣ್ಣ ನಾಯಿ ಮರಿ ಇತ್ತು, ಅದು ನನ್ನನ್ನ ಓಡ್ಸ್ಕೊಂಡ್ ಬಂತು, ಅದಕ್ಕೆ ನಾನು ಓಡೋಡಿ ಬಂದಿದ್ದೀನಿ. ನನ್ನನ್ನ ಕಚ್ಚೋ ಹಾಗೆ ಹೆಂಗೆ ಓಡ್ಸ್ಕೊಂಡ್ ಬಂತು ಗೊತ್ತಾ ಅತ್ತೆ? ಅದಕ್ಕೆ ಹೇಳೋದು ದೊಡ್ಡವರಿಂದನೇ ಬರ್ಬೇಕು ಅಂತ. ಈ ತರ ನೀನ್ ಸಪರೇಟ್ ಆಗಿ ಬಂದ್ರೆ ಹಿಂಗೆ ಆಗೋದು. ಓ ಮೈ ಗಾಡ್, ಓಕೆ ಅತ್ತೆ, ಈ ಮೇಲೆ ಆ ತರ ನಾನು ಮಾಡೋದೇ ಇಲ್ಲ. ಸರಿ ಸರಿ, ನಿನ್ಗೆ ಪಾನಿಪುರಿ ಹೇಳ? ಓಕೆ, ತೀನ್ ಪಾನಿಪುರಿ ಭಯ್ಯ.
ಹಾ ಆಯ್ತು ಅಚ್ಚಾ.
ಹೇ ಅಚ್ಚು, ನೀನ್ ಯಾಕೆ ನನ್ನನ್ನ ಹಂಗೆ ನೋಡ್ತಾ ಇದೀಯಾ?
ಅಲ್ಲ, ಅಲ್ಲ ನಾಯಿ ಮರಿ ಹೊಡ್ಸ್ಕೊಂಬಂತು ಅಂತ ಹೇಳ್ದಲ್ಲ, ಅದು ಯಾಕೆ ನೀನು ನೋಡ್ಸ್ಕೊಂಬಂತಂತ ಹೇಳು ನೋಡೋಣ.
I don't know.
ಅದಕ್ಕೆ ನೀನು ನಾಯಿ ಮರಿ ತರನೇ ಕಾಣಿಸಿರ್ತೀಯ, ಅದಕ್ಕೆ ನಿನ್ನಕ್ಕೆ ಆಟ ಆಡಕ್ಕೆ ಓಡ್ಸ್ಕೊಂಡ್ ಬಂದಿರತ್ತೆ.
Hey you bloody dummy, ನೀನು ನನ್ನನ್ನ ನಾಯಿ ಅಂತ ಹೇಳ್ತೀಯಾ?
ನಾನ್ ಸುಮ್ಮನೆ ಆಟ ಕೇಳ್ದೆ, ನೀನ್ ಸೀರಿಯಸ್ ಆಗ್ಬೇಡ. ಮತ್ತೆ ನಮ್ಮ ಅಮ್ಮನ ಹತ್ರ ಎಲ್ಲ ಹಚ್ಕೊಟ್ಟು ನಮ್ಮಮ್ಮ ಹೊಡಿತಾರೆ. ನಾನ್ ಪಾನಿಪುರಿ ತಿನ್ನಕ್ಕಂತ ಬಂದಿದ್ದು, ಮತ್ತೆ ನನ್ನನ್ನೇ ಪಾನಿಪುರಿ ಮಾಡ್ಬೇಡ ನೀನು.
ಪಾನಿಪುರಿ ಪಾನಿಪುರಿ, ಚರ್ಮುರಿ ಚರ್ಮುರಿ.
ಅಂಕಲ್, ನೀವು ಹೇಳ್ತಾ ಇದ್ದೀರಲ್ಲ, ಆ, ಎಂತದು ಆ, ಚರು, ಆ, ಮುರು, ಆ, ಇರಿ ಅಂದ್ರೆ ಏನು?
ಅದ್ ಹಂಗಲ್ಲಮ್ಮ, ಚರ್ಮುರಿ ಚರ್ಮುರಿ ಹೇಳು.
ಮ್, ಚರು, ಆ, ಆ, ಇರು, ಆ, ಮುರು.
ಇರು ಮುರು ಅಲ್ಲಮ್ಮ, ಅದು ಚರ್ಮುರಿ.
ಹೋ, ಹೀಗೆ ಗೊತ್ತಾಯ್ತು. ಹ್ಮ್, ಚಾರು, ಆ, ಮುರಿ.
ಹೇ ಹೋಗ ಮಾತಾಗೆ, ಅಯ್ಯ ತಲೆ ತಿನ್ನಕ್ ಬಂದ್ಬಿಡ್ತಿದ್ದು.
ಬ್ಯಾಡ್ ಅಂಕಲ್, ನನ್ನನ್ನ ಬೈಬಿಟ್ರು.
ತಗೊಳ್ರಿ ಪಾನಿಪುರಿ.
ಓ ಮೈ ಗಾಡ್, ನೋಡೋದಕ್ಕೆ ತುಂಬಾ ಸ್ಪೈಸಿ ಆಗಿದೆ. ತಿಂದ್ರೆ ಹೆಂಗಿರತ್ತೆ?
ಸುಮ್ಮನೆ ತೆಪ್ಪಗ್ ತಿಂದ್ರೆ ಆಯ್ತು, ಇಲ್ಲಾಂದ್ರೆ ಕಿತ್ಕೊಂಡ್ಬಿಡ್ತೀನಿ.
ಇವಳು ಕಿತ್ಕೊಂಡ್ರೇನು ಕಿತ್ಕೊಂಡ್ಬಿಟ್ಟಾಳೆ. ಹ್ಮ್ ನಾನು ಈ ಕಡೆ ತಿರುಗಿ ಈ ಪಾನಿಪುರಿನ ತಿನ್ಬೇಕು.
ಚರ್ಮುರಿ ಚರ್ಮುರಿ.
ಓ ಮೈ ಗಾಡ್, ಇದೊಂದು ಅಂಕಲು ಚರು ಮುರು ಇರು ಏನೇನೋ ಹೇಳ್ತಾ ಇದ್ದಾರೆ. ಇವ್ರನ್ನ ನೋಡಿದ್ರೆ ನನಗೆ ಪಾನಿಪುರಿನೇ ತಿನ್ನಕ್ಕಾಗಲ್ಲ. ಹ್ಮ್ ಹ್ಮ್
ಯಪ್ಪಾ, ತಿಂತ ತಿಂತ ಹೊಟ್ಟೆ ಫುಲ್ ಆಗ್ತಾ ಇದೆ.
ಅಚ್ಚು, ಇನ್ನ ನಾಲ್ಕು ಪ್ಲೇಟು ಹೇಳ, ಆರ್ಡರ್ ಕೊಡ್ತೀನಿ.
ಆ, ಆ, ಬೇಡ ಬೇಡ ಅನ್ನೋ ಅಕ್ಕ, ಈ ಪಾನಿಪುರಿನೇ ನನಗೆ ಹೊಟ್ಟೆ ಫುಲ್ ಆಯ್ತು.
ಐದ್ ಪ್ಲೇಟ್ ಪಾನಿಪುರಿ, ಐದ್ ಪ್ಲೇಟ್ ಗೋಬಿ ಮಂಚೂರಿ ಬೇಕಂತ ಹೇಳ್ದೆ. ಇವ್ರ ಹತ್ರ ಗೋಬಿ ಮಂಚೂರಿ ಇಲ್ಲ ಅಂತೆ. ಆ ಗೋಬಿ ಮಂಚೂರಿಗೆ ಬದಲು ಪಾನಿಪುರಿನೇ ತಗೊಂಡ್ ತಿನ್ನು. ಇನ್ನ ಒಂಬತ್ತು ಪ್ಲೇಟ್ ತರಿಸ್ತೀನಿ, ಬೇಕಾ?
ಆ, ನಾನ್ ಸುಮ್ಮನೆ ಹೇಳಿದನು ಅಕ್ಕ, ಪ್ಲೀಸ್ ಏನು ಹೇಳ್ಬೇಡಿ.